ಆಗಸ್ಟ್ ಪಂದ್ರ ಒಳ್ಳೆ ಮನಗಂಡಾತ.
ಏ ಚಲೋ ಆತ್ಲ, ಚಂದ ಆತ್.
ಹ್ಮ್ ಡ್ಯಾನ್ಸು ಫಸ್ಟ್ ಕ್ಲಾಸ್ ಅದು.
ಹಾ.
ಏನ್ ಭಾರಿ ಡ್ಯಾನ್ಸ್ ಅವನು.
ಹೋಗಿದ್ದೇನಿ.
ಹಾ, ಡ್ಯಾನ್ಸ್ ಏನ್ ಮಸ್ತ್ ಡ್ಯಾನ್ಸ್.
ಯಾ ಮರ, ನಮ್ಮ ಮನ್ಯಾಗ ಸಂತಿ ತರ್ಲಾಕ್ ಹಚ್ಕೊಟ್ರ, ನಾ ಆ ಕಡೆ ಹೋಗಿದ್ನ, ನಾ ಬರ್ಲಿಲ್ಲ.
ನೀ ಬರಲಿಲ್ಲನ? ಏ ಬರ್ಬೇಕಿತ್ತು. ಏನ್ ಡ್ಯಾನ್ಸ್ ಇದ್ದು ಹುಡುಗರು,
ಹಾ.
ಅವ್ ಡ್ಯಾನ್ಸ್ ಮಾಡ್ಕೊತ ಹೋಗ್ಕಾನ.
ಭಾರಿ ಡ್ಯಾನ್ಸ್ ಮಾಡಿದ್ರು.
ನಾವು ಬರೀ ಅದ ಅದ ಚಟ ಐತಿ ಅವಂಗ.
ಹ್ಮ್
ಗಜ್ಮ ಏನ?
ಏ ಗಪ್ಪ.
ಮಸ್ತ್ ಅದು ಡ್ಯಾನ್ಸ್ ಅದು.
ಹಾ, ಸೂಪರ್.
ಏನ್
ನಾವೇನ್ ಬಂದಿಲ್ಲ ಬಿಟ್ಟಿಲ್ಲ. ನಮ್ಮ ಮನ್ಯಾಗ ಬಡದ್ ನಮ್ಮ ಮನ್ಯಾಗ ಶಾಂತಿ ಕಳ್ಸಿದ್ರ ನಮಗ.
ಚಲೋ ಆತ.
ಅತನಿ ಅತನಿ ಶಾಂತಿ ಕಳ್ಸಿದ್ರು.
ಮತ್ತೆ ಹಾ
ಹೋಗಿ ಬರ್ಗುಡ್ದ ಡ್ಯಾನ್ಸ್ ಇಲ್ಲಿ ಮುಗ್ದ ಬಿಟ್ಟು.
ಅವ್ ಡ್ಯಾನ್ಸ್ ಮಾಡ್ಕೊತ ಹೋಗ್ಕಾನ ಫುಲ್.
ಡ್ಯಾನ್ಸ್ ಹಾ ಇರ್ರಿ
ಹ್ಮ್ ಡ್ಯಾನ್ಸ್ ಮಾಡ್ತಾನ.
ಅಂತಿಮ ನೀ ಡ್ಯಾನ್ಸ್ ಹೋಗಿದ್ದಾನ?
ಹೋಗಿನ್ಲೆ, ಮಸ್ತ್ ಅದು ಡ್ಯಾನ್ಸ್.
ಚಲೋ ಆಯ್ತಾ?
ಏನ್
ಆಗ್ಲಿ ಆಗಸ್ಟ್ ಪಂದ್ರದಂತ ಒಟ್ಟಿನ ಪಾರ್ಟಿ ಕೊಡವ್ರು ಹೆಂಗೇನ್ ಡ್ಯಾನ್ಸ್ ಆಗ್ಯಾವ?
ಪಾರ್ಟಿ ಪಾರ್ಟಿ ಮಾಡಿದ್ರು ಮಾಡಿಲ್ಲ, ಏನ್ ದೊಡ್ಡ ಆಗತ್ತ.
ಹ್ಮ್ ಹಂಗ ಮಾಡಮ್ಮ.
ಪಾರ್ಟಿನ
ಹ್ಮ್
ಹಾ ನೀನ ಕುಡ್ದು ಮತ್ತೆ ಯಾರು ಕುಡ್ದ?
ಪಾರ್ಟಿ ಯಾರು ಕೊಡೋರ್? ಯಾನ್ ನಂದೇನ ಪಾರ್ಟಿ? ನಾನ್
ಹಂಗ್ಯಾಂಗ ಒಮ್ಮ
ಹಾ ಏ ಮತ್ತೊಮ್ಮಿಗೆ ನಾವು ಮಾಡ್ತೀವಿ.
ಧ್ವಜ ಹಾರ್ಸಿನೋ ಯಾನ್ ಮಾಡೀನೋ?
ಇದೊಮ್ಮೆ ನೀ ಮಾಡ, ಇದೊಮ್ಮೆ ನೀ ಮಾಡ, ಮತ್ತೊಮ್ಮೆ ನಾವು ಮಾಡ್ತೀವಿ.
ಹಂಗ ಒಮ್ಮ ಸಂತಿಗೆ ಹೋಗಿದ್ದೆ ನಮ್ಮನ್ನೆಲ್ಲ ನೋಡ್ಲಕ್ ಬಿಟ್ಟು.
ಪಾರ್ಟಿ ಎಂತಾರ ಕುಡಿದ್ರ ಗೊತ್ತೈತೇನ?
ಅಂತವ್ರಿಗೆ
ಧ್ವಜ ಹಾರ್ಸಿದವ್ರ ಕುಡ್ ಕೊಡ್ಬೇಕಾಯ್ತಿ.
ಧ್ವಜ ನಾವೆಲ್ಲ ಹಾರಿಸಿದ್ವಿ, ನಾವು ಹಾರಿಸಿಲ್ಲ, ನೀವು ಹಾರಿಸಿಲ್ಲ.
ಹಾ, ಮತ್ ಪಾರ್ಟಿ ನಾನೇ ಕೊಡ ಏನ ಹಿಂಗ್ ಕೊಡ್ತಾನವ ಕಂಟ್ಯಪ್ಪ.
ಅವ್ರ ಚೇರ್ಮನ್ರು ಮೆಂಬರ್ಗಳು ಅವ್ರ ಹಾರಿಸ್ತಿರ್ತಾರು.
ಏನ್ ಕೊಡ.
ಅಲ್ಪ ನಾನು ಅಲ್ಲ.
ಹಾ
ಹಾ, ಇವ್ ವಾಲೊಂದ್ ಗಾಜನಂಗ್ ಫಾರ್ಮ್ ಮಾಡ.
ಏ ಅದೇ ಚಿಂತೆ ಇರ್ತಾನ.
ಹ್ಮ್ ಎಂತ
ಈಗ ಯಾರಿಗೊಬ್ರು ಕೊಡ್ರಿ ಮತ್ತೆ ಏನತ್ತೆ.
ಏ ಮಾಮನ ಕೊಡ್ತಾನ್ರಿ ಪಾರ್ಟಿ, ದೊಡ್ಡ ಮನುಷ್ಯ ಅಂದ್ರ ನಮ್ಮ
ನೀನ ಕೊಡ್, ನೀನ ಕೊಡ.
ಮಾಮನ ಕೊಡ್ಬೇಕಲ್ಲ ಮತ್ತೆ ಯಾರಿಗೆ.
ಮಾಮನಾರ ಲೇಟ್ನಾಗ.
ಒಂದ್ ಕೆಲ್ಸ ಮಾಡಂತೆ,
ಮತ್ತ
ಹಾ
ಹೋಗಿ ನನ್ನ ಹೆಸರು ಫೋನ್ ಹಚ್ಚಿ ನನ್ನ ಹೆಸರು ಹೇಳಿ ಒಂದ್ ಒಂದ್ ಕ್ವಾರ್ಟರ್ ತೊಂಬ್ರ.
ತೊಂಬ ಹೋಗ್.
ಹಂಗ ಹೇಳ್ರಿ ಮಾಮ, ಫೋನ್ ಹಚ್ಚಿ ಮತ್ತೆ ಹೋಗಿ ತೊಗೊಂಬರ್ತಾನ.
ಹ್ಮ್, ಹೇಳ್ತನಲ್ಲ,
ಹಾ ಹೋಗು, ಕೈಯಾಗ ಹಿಡಿಲ್ಲ.
ಹೋಗಿ ತೊಂಬ್ರ ಪಾಟ್ನ ಹೋಗಿ ನನ್ನ ಹೆಸರು ಹೇಳಲ್ಲಿ.
ಹಾ ಫೋನ್ ಹಚ್ಚಿ ಹೇಳ್ರಿ ನಾ ಹೋಗ್ತಾನೆ.
ಫೋನ್, ಹಾ, ಫೋನ್ ಹಚ್ತೀನಿ ಸದ್ಯ ನೋಡಿ.
ಹಾ ದೊಡ್ಡ ಫೋನ್ ಹಚ್ಚಿ ಮತ್ತ.
ಆ ಕಡೆ ಹೋದೆ ನೋಡ್ ಮತ್ತೆ.
ಹಾ ಆ ಕಡೆ ಕೈಯಾಗ ಸಿಕ್ಕತೈತಿ, ಆ ಕಡೆ ಹಾದಿ ಮತ್ತೆ
ಹಲೋ ರೀ. ಹಾ, ನಮ್ ದೋಸ್ತ್ ಬರ್ತಾನ್ರಿ, ಒಂದ್ ಒಂದ್ ಕ್ವಾರ್ಟರ್ ಕೊಡ್ರಿ. ಹಾ, ಒರಿಜಿನಲ್ ಚಾಯ್ಸ್ ರೀ. ನೀವ ತೋತಿ?
ನಾವ್ ಅದ
ಹಾ, ಒರಿಜಿನಲ್ ಚಾಯ್ಸ್. ನೀ ಯಾವ ತೋತಿ?
Green champion.
Green champion ಒಂದ್ ಅರ್ಧ ಗ್ರೀನ್ ಚಾಂಪಿಯನ್ ಕೊಡ್ರಿ, ಒಂದ್ ಒರಿಜಿನಲ್ ಚಾಯ್ಸ್ ಕೊಡ್ರಿ.
ಹೋಗಿ ಅವ ಇನ್ನ ಬಂದೇ ಇಲ್ಲ.
ಎಷ್ಟ್ ಗಡ್ಬಡಿ ಮಾಡ್ಲಾತಿದ್ದಿ? ಶಾಂತದಿಂದ ಕುಡಿನು ಗಪ್ಲ ಜರ ಬಾತರ ಮುನಗಲೇನ.
ಏ ಆ ಕಡೆ ಹೋದ ನೋಡ, ತಗೊಂಡ್ ಕೈಯಾರ ಇದನ್ ಸಿಗನ.
ಡ್ಯಾನ್ಸ್ ಮಾಡೋದ್ ಚಟ ಐತಿ, ಅದಕ್ಕೆ ಕೇಳ್ತಾನ ಹಂಗ.
ಹಾ
ಹಾ, ತೆಗ್ದಾನ್ ನೋಡ.
ಹ್ಮ್
ಹೋಗಿ ಇಲ್ಲಿ ಇಲ್ಲಿ ದಾ ಇಲ್ಲಿ ಹೋಗಿ ತೊಗೊಂಡ್ ಕಿಸಿಂದ ನಮ್ ಕಡೆ ತೊಗೊಂಡ್ ಕಿಸಿಂದ ಗಾಜನಂಗ್ ಪಾಮ್ ಮಾಡಿ ಬರಾವ.
ಅದೇ ನೋಡು.
ಏನ್ ಅದ ಹೇಳಿ.
ಏ ಬಂದ
ಬಂದ್ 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 ಬಂದ
ಬಂದ ಬಂದ.
ಬಂದ್ ಬಂದ್.
ನೀವು.
ಎಷ್ಟೊತ್ತದ ಏನ್ ಹಾದಿ ಏನ್ ಸುದ್ದಿ
ಯಾಣ ಮರ ಅಲ್ಲಿ ಗಿರಾಕಿಗಳು ಭಾಳ ಅದಾವು ಮತ್ ತೋರ್ಪ.
ಬಾರೋ, ಎಷ್ಟೊತ್ತನ ಹೋಗಿದ ಉಣ್ಣಾದೆ.
ಯಾನು ಮರ ಆಗಸ್ಟ್ ಪಂದ್ರ ಐತಿ ಅಂದ್ರ ಅವ್ನ ಗಿರಾಕಿಗಳು ಕಂಡಾಪ್ಟಿ ಅದಾವು, ಹೆಂಗ ಏನ್ ಮಾಡೋದಲ್ಲಿ?
ಏನ್ ಸುದ್ದಿ?
ಮೊದಲ ನಮ್ಮ ಮಾಮನ ಹೆಸರು ಹೇಳ್ರು ಖಾತೆ ಐತಿ, ಇದು ಸಕ್ಕ ರೊಕ್ಕ ಇದ್ದವ್ರ ಕಂಡಾಪ್ಟಿ ನಂಬರ್ ಅದಾವಲ್ಲಿ, ಏನ್ ಮಾಡೋದೈತಿ ಅಲ್ಲಿ?
ಚಲೋ ಮಾಡಿದ.
ತೋರ್.
ಮಂದ್ಯನ ಮಂದ್ಯನಾನ ಇದನಾನ ಇಂದ ಆಗಸ್ಟ್ ಪಂದ್ರ ಏನಾನ.
ಏ ಆಗಸ್ಟ್ ಬಂದ್ರ ಐತ್ರಿ, ಮತ್ ಯಾನ್ ಮಾಡೋದಲ್ಲಿ ಕಂಡಾಪಟ್ಟಿ ಗಿರಾಕಿ ಅದಪ್ಪ ಅಲ್ಲಿ.
ಹ್ಮ್
ಹ್ಮ್ ಹ್ಮ್
ಹೇಳಿ ಹೇಳಿ ನೀ ಸಿಟ್ಟಿಗೇರಿ ನಾನು ಹೊಳ್ಳಿ ಬರಾಮಿದ್ ನೀನ್ ಬೈತಾರ ತಿಳಿಸಿನ ಇನ್ ಮತ್ ಬೇಸ್ಕೊಳ್ರ.
ಹ್ಮ್ ಏ ತಾಂಜಿ ಪಾಡತ್ತಾವ.
ಹ್ಮ್ ಗ್ಲಾಸು ತಂದಿ ಚಲೋ ಆಗೈತಿ.
ಹ್ಮ್ ಏ ಮತ್ ಗ್ಲಾಸ್ ಬೇಕ್ರಲ್ಲೇ.
ಹ್ಮ್ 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 ಹಾಕಲ
ಹಾ ಮಮ್ಮ ನೀನ ಹಾಕ್ ಹರ್ದ
ಅದಕ್ಕೆ ಹಾಕ ತಗೋ ಹಾಕ.
ಮತ್ತೊಂದ್ ಗ್ಲಾಸ್ ಅಂತ ತಗೋ. ಹಾ ಹಾ ಅದ್ನೊಂದ್ ತೋರ್.
ಹಾ ತಗೋರಿ, ಒಟ್ಟ ಸೇಸ್ತಂಗೆ ಆಗ್ಬೇಕು ನೋಡ್ ಪಾರ್ಟಿ ಇವತ್ತ.
ಹಾ
ಹಾ
ಆತ್ ನೋಡಿ ಎಲ್ಲ.
ಆತನ್ ಹೋಗಿ ಆ ಕಡೆ.
ತಗೋರಿ ತಗೋರಿ ನೀವು.
ತೋರ್ ತೋರ್
ತಗೋರಿ ತಗೋರಿ ಹಿಡಿ
ಎಸ್,
ಚೇ
ಚೇಸ್.
ಇದನ್ನ ತೊಗೊಂಬಿಡ್ರಿ, ನಾನು ಅಲ್ಲ.
ಯಾಕ ಕುಡಿ?
ನೀ ಡ್ಯಾನ್ಸ್ ನೀ ಡ್ಯಾನ್ಸ್ ಭಾಳ ಮಾಡ್ತೀನಿ, ನೀನ ತಗೋ. ಚಿಪ್ಸ್ ತಾ ನಂಗೆ,
ಹ್ಮ್
ಚಿಪ್ಸ್ ತಗೋ.
ಚಿಪ್ಸ. ಹಾ
ತೋರ್ ತೋರ್ ಚೀಪ್.
ತೋರ್ ತೋರಿ.
ಭಾಳ ಭಾಳ ಹಾಳೈತಪ್ಪ, ಹಾಳೈತಿ.
ಇನ್ನೂ ಕಡಿಮೆ ಹಾಕಿನ ಹಾಡತ್ತೆ. ಹ್ಮ್ ಪಾರ್ಟಿ ಅಂದ್ರೆ ಹಿಂಗ್ ಮಾಡ್ಬೇಕು ನೋಡ್.
ಹ್ಮ್ ಫುಲ್ ಎಂಜಾಯ್.
ಹಾ
ಹೋಲ ಒಟ್ಟ ತಗೋರಿ. ಹಾಗೆ ಮಾಡಿರಿ ನೀವೆಲ್ಲ?
ಐತ್ ಕೋಲ
ಏ ಐತ್ರಿ.
ನೀ ಹಾಗೆ ಮಾಡಿದೇನೆ ಕೊಡ್ರಿ, ಏನೋ ಇನ್ನ ತರ್ಸನು.
ಐತ.
ಇನ್ನು ಕೂತ್ ನೋಡಿ ಗೇರ್.
ಏನು ಕುಂತಿದ್ದೀರ?
ಆ ಇನ್ನು ಹೆಂಗ್ ಬರ್ತೈತಿ ನೋಡ್ ದಾರು.
ಹ್ಮ್
ಅವಾಗ ಉಪ್ಪಿನಕಾಯಿ ಹೇಳ್ತೀನೋ.
ಇದನ್ನ ಇದನ್ನ ತಗೋ, ಇದನ್ನ ತಗೋ ಇನ್ನೊಂದು ನೀ
ಉಪ್ಪಿನಕಾಯಿ
ಏ ಸಾಕು ಸಾಕು ಸಾಕು, ಲೋಡ್ ಆಗ್ತದೆ.
ಉಪ್ಪಿನಕಾಯಿ ಐತೆ.
ನನಗನಕ ಲೌಡ ಆತ.
ನಿನ ನಿನಗೂ ರೂಲ್, ನನಗಂತೂ ಒಟ್ಟ ಫುಲ್ ಕುಡ್ದು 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 ಲೋಡ ಆತ.
ಹಾ
ಏ ಏನತ್ತೀವಿ ಮಾರೇ?
ಏ ನಾ ಯಾರಿಗೆ ಅಂದಿನಿ?
ಯಾರಿಗೋ ಲೌಡ ಅನ್ಗು ಮತ್ ನೀನೆಲ್ಲ ಹತ್ತಿದ್ದೆ ನನ್ಗ ಲೌಡ ಆತ.
ನಿನಗೆಲ್ಲಿ ಲೌಡ ಅಂದಿನಿ?
ಹಾ
ಏ ಜಗಳಾಡ್ಬೇಡ್ರಿ ಮಾರ.
ಏಯ್
ಏನ್ ಜಗಳ ಆಡಿದೆ?
ಲೌಡ ಆಯ್ತ.
ನೀ ನನಗ್ ಲೌಡ ಆಯ್ತೇನ?
ಏಯ್
ಏ ಯಪ್ಪ, ಜಗಳಾಡ್ತೀರಣ್ಣ?
ಹಾ
ನೀ ಲೌಡ ಅಂದಿ ನನಗ
ಇಲ್ಲ, ನಾ ಅಂದಿಲ್ಲ,
ಅಂದಿದ್ದೆ ನೀ
ಕುಡುದ್ ಕುಡುದ್ ಲೋಡ್ ಆತಲಕ್ ಲೌಡ ಆತಲವ.
ನಾ ಅಂದಿಲ್ಲ.
ಅಂದಾನಿಲ್ಲ.
ಅಂದಾನೆ.
ಹಾ ಹಾ ಅಂದಿಲ್ಲ.
ಏ ಅಂದಿದೆ
ಜಗಳ ಆಡ್ತೀರ ಹೋದ ಅವಲೇನ?
ಏ ನಾನಾವದಿ ಅಂದಿಲ್ಲ, ನಾ ಒಟ್ಟ ಲೌಡ ಅಂದಿಲ್ಲ.
ಏನ್ ಲೌಡ ಯಾಕಂದ್ಯೋ ನನಗ? ಲೌಡ ಬೇಡ.
ಹಾ ಹಾ ಏನಾದ್ರು
ಏ ನಾ ಉಚ್ಚಿ ಹೋದ್ ಬರ್ತೇನೆ,
ಹೋಗ್ ಹೋಗ್
ಹೋಯ್ ಬಾ ಹೋಯ್ ಬಾ.
ಉಚ್ಚಿ ಹೋದ್ ಬರ್ತೇನೆ.
ಹೋಗು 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 ಹೋಗಿ
ಹೋಗ ಹೋಗ್ ಹೋದ್
ನೀನು ಆ ಕಡೆ ಹೋದ ಈಗ ನೋಡು.
ಬಾ.
ಇನ್ನ ತರ್ಸೋಣ ಹೋಗ.
ಹಿಡಿ ಹಿಡಿ ಅವ್ನು, ಹಿಡಿ ಅವ್ನು ಹೇಳ.
ಏ ಉಚ್ಚಿ ಹೋದ್ ಬರ್ತೇನೆ ತಂದ ಕುಡ್ದಗಿದಿರಿ ನೀವು.
ಬಿದ್ದೆ ಗಿದ್ದೆ ಓ ಸಾವಕಾಶ ಹೋಗು.
ಏ ಇಲ್ಲ ಹೋಗು
ಏನಿಲ್ಲ ಹೋಗು.
ಹೋಗು.
ಹುಚ್ಚಿ ಹೋದ್ ಇನ್ನ ತರ್ಸುನು, ಇನ್ನ ನಾಲ್ಕು ನೈಂಟಿ ತರ್ಸುನು, ನಾಲ್ಕು ನೈಂಟಿ ತರ್ಸ್ ಒಟ್ಟ ಇಂದ ಬೆಳ್ತಕ ಆಗಲಿಂದ.
ನಾಲ್ಕು ಯಾಕೆ ಎಂಟು ತರ್ಸುನು. ಹಾ, ಬೆಳತನ ಆಗ್ಲಿ ಒಟ್ಟು ಪಾರ್ಟಿ.
ಹಾ
ಬ್ಯಾಡ್ರು ಕುಡಿಬೇಡ್ರಿ.
ಏ ಕಂಡಪ್ಪ ನಾಗಪ್ಪನೇ, ಪಾರ್ಟಿ ಇದು ಆಗಸ್ಟ್ ಪಂದ್ರ ಪಾರ್ಟಿ ಐತಿ ಇದು.
ಏನ ಬ್ಯಾಡ ಇದೇನ್ ಬಾಗಿ ಸುಮ್ಕೊಂಡ್ರ ನೀ. ಹಾ ಇಂದ ಒಟ್ಟ ಫುಲ್ ಆಗುದು.
ಹಾ, ನೀ ಅಂದ್ರೆ ಹೇಳ್ಬೇಡ ನಮಗ.
ಆರ್ ಹನ್ನೆರಡು ಆಗ್ಲಿ, ಹನ್ನೆರಡು ಇಪ್ಪತ್ನಾಲ್ಕು ಆಗ್ಲಿ.
ಹಾ ಹಾ ಹಾ,
ಸ್ವತಂತ್ರ ಒಟ್ಟ ಸ್ವತಂತ್ರ.
ಏನ್ ಹಾದ ಆಧಾರದಾಗ ಒಂದು ಭರವಸೆ ಹೋದ ಏನಾಗುದು
ಸ್ವತಂತ್ರ ಆಗ್ಲಿ. ಹಾ,
ಈ ಸ್ವತಂತ್ರ ಅಲ್ಲೋ, ಸ್ವತಂತ್ರಕ್ಕೆ ಬಂದಿದ್ದ ಬ್ಯಾರೆ ಅದ.
ಇರ್ಲಿ.
ಏನ್ ಒಟ್ಟ ಸ್ವತಂತ್ರ ಐತೆ ನಾನು.
ಏ ತರಿಸಿ ಕುಡಿಸಿರೇನು?
ಇಲ್ಲ ಎಲ್ಲಿ ಕೊಡ್ತಿ?
ಏ ಕುಂಡ್ರಪ್ಪ ನೀ.
ನನಗ್ ಫುಲ್ ಲೋಡ್ ಆತ್ ನನಗ ಇವತ್. ಉಚ್ಚಿ ಹೋದ್ ಬಾಳಿನ.
ಹುಚ್ಚಿ ಯಾರ ಮನ್ಯಾಗ ಹೋದಿ, ಎಲ್ಲಿ ಹೋದಿ?
ಎಲ್ಲಿ ಹೋಯ್ತಾರ ಉಚ್ಚಿ ದಾಟ ಬಂದಿದ್ದು ಹೋದ್ನಿ.
ಹಾ ದಾಟ ಬಂದಿದ್ದು ಹೋದಿ, ಎಲ್ಲಿ ಹುಚ್ಚಿ ಹೋದಿ?
ಹ್ಮ್. ಏ ಫುಲ್ ಲೋಡ್ ಆತ್ ನನಗ.
ಲೋಡ ಏ ಲೌಡ ಅಂದ ನೋಡು ಜಗ್ ಬಗಸ
ಏ
ಏ ಏ ಗಪ್ ಗಪ್ ಮಾರ ಬೈಜ.
ಏ ಲೋ ಫುಲ್ ಲೋಡ್ ಫುಲ್ ಲೋಡ್ ಆಗೈತಿ ನನಗ.
ಲೋಡ್ ಆತನ ಆತನ ಲೋಡ.
ಫುಲ್ ಲೋಡ ಐತಿ, ಲೌಡ ಅಂದ ನೋವ.
ಏ ಲೌಡ ಲೋಡ್ ಆಗೈತಿ
ಏ
ಲೌಡ ಅಂದ ತಗೋರ ಅವನ, ಹೇಳಿ ಅವನ.
ನನಗ.
ಬಿಡ.
ಏ ಬಿಡ್
ಏ ಏ
ಬಿಡ್ರು
ಬಿಡಂಗ್ ಕಾಣಲ್ಲ ಇವ್ರು. ಬಿಡ ಬಿಡ
ಬಿಡ್ರು.
ಮಾರ.
ಏ ಕೆಟ್ಟ ಕೆಟ್ಟ ಬಸಳ ಮಾತಾಡ್ತಾನ, ನಡಿ ಹೋಗುನು ನಾವು.
ಏ ನಾ ಲೋಡ್ ಆಗೈತಿ ನನಗ.
ಹೇಳ ಹೇಳ
ನಡೆ ಪಾರ್ಟಿ
ಎಲ್ಲಿ ಪಾರ್ ಏ ಹೇಳ ಹೋಗ್ರಿ, ಎಲ್ಲಿ ಪಾರ್
ನಡಿ ಮನೆ ಹೋಗೋಣ.
ನಮಗ ಬೆಲೆ ಐತಿ ನೀವು ನಡಿ.
ಏನ್ ಮನುಷ್ಯರು ಬರ
ನೋಡು,
ನೋಡಿ ಹೆಂಗಾತ್ ನೋಡಿ ನೀನು. ಬ್ಯಾಡ ಬ್ಯಾಡ ಅಂದ್ರು ಕುಡಿಸಿ ಅವ್ರನ್ನ ಕರೆಸಿ
ನಮ್ಮ ನಮ್ಮದ್ ಚಪ್ಪಲ್ ತಗೊಂಡು ನಾವ ಹೊಡ್ಕೊಂಡಂಗಾತ್.
ಹೇಳ್ರೆ ಎಲ್ಲಿ ಕೇಳ್ತಿ
ಅವ್ರಿಗೆ ತರಿಸಿ ಕುಡಿಸಿ ನಮಗ ಹೊಡೆದ ಹೋದ್ರ ಅವ್ರು.
ನೋಡು. ನುಗ್ಗಿಸೋಗಾರ ಗಟ್ರದ ಹಣ ಉಳಿಸ್ಯಾರ
ನಡೀಪ, ನಾವು ಹೋಗುಣ, ಹೊಡೆದ ಹೊಡಿಲಿ ನೋಡೋಣ ಅದ್ರ ನಾಳೆ.
ನಡಿ.